ಕೆಲವು ದಿನಗಳ ನಂತರ.
ಅಲ್ಲ, ಇದೇನಿದು? ಸರಸ್ವತಿ ಅವರು ಆಫೀಸಿಗೆ ಬಂದು ನಾಳೆ 3-4 ದಿನ ಆಯ್ತಲ್ಲ, ಎಲ್ಲೋಗಿರ್ಬೋದು? ಒಂದು ಫೋನು ಮಾಡಿಲ್ಲ, ಏನೂ ಇಲ್ಲ. ಯಾಕೆ ಬಂದಿಲ್ಲ ಇವರು? ರೀಟಂಗೂ ಏನೂ ಹೇಳಿಲ್ವಂತೆ. ಏನಿದು ಅಂತ ಇವತ್ತೂ ಬರಲಿಲ್ಲ. ಅಲ್ಲ, ನಾನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ ಸರಸ್ವತಿ ಅವ್ರ ಬಗ್ಗೆ? ಛೇ ಛೇ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ. ಥು. ಆದರೂ ಸರಸ್ವತಿ ಅವ್ರು ನನ್ನ ಫ್ರೆಂಡ್ ಇದ್ದಂಗೆ, ಅವ್ರು ಯಾಕೆ ಬಂದಿಲ್ಲ ಅಂತ ತಿಳ್ಕೊಳ್ಳೋ ಕರ್ತವ್ಯ ಇದೆ ಅಲ್ವಾ ನಂದು? ಅಂದರೆ ಯಾಕೆ ನಾನು ಈ ಥರ ಎಲ್ಲ ಯೋಚನೆ ಮಾಡಬೇಕು? ಇಲ್ಲ, ಅವ್ರು ಫೋನ್ ಮಾಡಿ ಹೇಳಿಲ್ಲ ಅಂದ್ರೆ ಏನು, ನಾನೇ ಒಂದು ಫೋನ್ ಮಾಡಿ ಕೇಳ್ತೀನಿ ಯಾಕೆ ಬಂದಿಲ್ಲ ಅಂತ. ಏನು ತಪ್ಪಾಗ್ಬಿಡುತ್ತೆ? ಆದರೂ ಯಾಕೋ ಬೇಡ ಅನಿಸ್ತಿದೆ. ಅವ್ರ ಜೊತೆ ಕ್ಲೋಸ್ ಆಗಿದ್ದೇ ಏನಾದರೂ ತಪ್ಪಾಯ್ತಾ? ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ ನಾನು? ಏನು ಮಾಡೋದು ಇವಾಗ?
ಏನು ಮಾಡಬೇಡ, ಊಟ ಮಾಡು.
ಓ ರೀಟಾ, ನೀನು ಯಾವಾಗ ಬಂದೆ?
ಹಾಂ, ನೀನೊಬ್ಬನೇ ಹುಚ್ಚನ್ ಥರ ಮಾತಾಡ್ತಾ ಇದ್ದಲ್ಲ, ಆವಾಗಲೇ ಬಂದೆ.
ಏಯ್, ನಾನೇನೇ ಹುಚ್ಚನ್ ಥರ ಮಾತಾಡಿದೆ?
ಮತ್ತಿನ್ನೇನು, ಏನೇನೋ ಮಾತಾಡ್ತಾ ಇದ್ದಲ್ಲ, ಏನಾಯಿತು? ಯಾಕಿಷ್ಟೊಂದು ಯೋಚನೆ ಮಾಡ್ತಾ ಇದೆಯಾ? ಏನು ವಿಷಯ?
ಏನಾಗಿಲ್ಲಪ್ಪ, ನನಗೇನಾಗಿದೆ? ನಾನೇನೋ ಬೇರೆ ಆಫೀಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ರೀಟಾ.
ಓಹೋ, ಆಫೀಸ್ ಬಗ್ಗೆ. ಇದನ್ನೆಲ್ಲ ನಾನು ನಂಬಬೇಕು?
ಹೋಗೆ, ನಿನ್ನಂಬ್ರೆ ನಂಬು, ಬಿಟ್ಟರೆ ಬಿಡು. ನಾನೇನೋ ಬೇರೆ ಯೋಚನೆ ಮಾಡ್ತಾಯಿದ್ರೆ ಏಳ್ದೊಂಥರ.
ನನಗೆ ಗೊತ್ತು, ಸರಸ್ವತಿ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ ತಾನೇ? ನನಗೂ ಎಲ್ಲ ಗೊತ್ತಾಗುತ್ತೆ ಸುಭಾಷ್. ತುಂಬ ಮಿಸ್ ಮಾಡ್ಕೋತಾ ಇರೋ ಥರ ಇದೆ.
ಏನು ಮಾತಾಡ್ತೀಯ ರೀಟಾ? ಏನು ಮಿಸ್ ಮಾಡ್ಕೊಳ್ಳೋದು? ಇವಾಗ ನಿನಗೂ ಅನ್ಸಲ್ವಾ, ಯಾಕೆ ಬಂದಿಲ್ಲ ಇಷ್ಟು ದಿನ ಜೊತೆಲಿ ಇದು ಮಾಡಿದವರು ಒಂದು 3-4 ದಿನ ಬಂದಿಲ್ಲ ಅಂದರೆ ನಿಂಗೆ ಗಾಬರಿ ಆಗಲ್ವಾ? ಅದೇ ಥರ ನನಗೂ ಆಯಿತು ಅಷ್ಟೇ.
ಓಹೋ, ಗಾಬರಿ ಎಲ್ಲ ಆಗ್ತಾ ಇದೆಯಾ?
ಆ ರೀಟಾ, ಹುಚ್ಚಿಡ್ಸ್ಬೇಡ ನನಗೆ. ಏಯ್ ಹೋಗೆ, ನಿನ್ನ ಜೊತೆ ಊಟಕ್ಕೆ ಬರಲ್ಲ.
ಅಯ್ಯೋ ಆಯಿತು ಆಯಿತು, ಸಾರಿ, ಕುತ್ಕೋ. ಅದು ಯಾಕೆ ಹಂಗೆ ಆಡ್ತಾ ಇದೆಯಾ? ಅಯ್ಯೋ ರಾಮ. ಸರಿ, ಅಯ್ಯೋ, ನಿನಗೆ ಹೇಳಿಲ್ವಾ ಯಾಕೆ ಬಂದಿಲ್ಲ ಅಂತ? ನನಗೆ ಹೇಳಿದ್ದಾಳೆ.
ಹಾಂ, ಹೇಳಿದಾರಾ? ಯಾಕೆ ಬಂದಿಲ್ಲ ಅಂತೆ? ಅದು 3-4 ದಿವಸದಿಂದ?
ಅದು ಪಾಪ ಕಣೋ ಸುಭಾಷ್, ಅವ್ರ ಅಮ್ಮನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾರಂತೆ. ಅವ್ರ ಅಮ್ಮಂಗೇನೋ ಸೀರಿಯಸ್ ಆಗಿತ್ತಂತೆ, ಹಾಗಾಗಿ ಬಂದಿಲ್ಲ. ಈಗಂತ ಏನು ಮಾಡೋದು ಅಂತ ಅಂದರು. ನಾನು ಲೀವ್ ತಗೊಳ್ಳಿ, ಏನೂ ಆಗಲ್ಲ ಅಂತ ಸಜೆಸ್ಟ್ ಮಾಡಿದೆ. ಆವಾಗ ಲೀವ್ ತಗೊಂಡ್ರು ಅಷ್ಟೆ. ಇವಾಗ ನಾಳೆಯಿಂದ ಬರ್ತಾರೆ.
ಓ ಹೌದಾ, ಸರಿ ಸರಿ. ಆದರೂ ಪಾಪ ಅವರಮ್ಮ ಹುಷಾರಿಲ್ಲ ಏನಿಲ್ಲ, ಎಷ್ಟು ಕಷ್ಟ ಅಲ್ವಾ?
ಹೌದು ಹೌದು, ತುಂಬ ಕಷ್ಟ.
ಏಯ್, ನೀನು ಯಾಕೆ ಒಂಥರ ಮಾತಾಡ್ತೀಯಾ? ನನ್ನನ್ನು ರೇಗ್ಸೋ ಥರ? ಏ, ಎದ್ದೋಗೆ, ನಿನ್ನ ಜೊತೆ ಯಾರು ಊಟ ಮಾಡ್ತಾರೆ?
ಜಾಸ್ತಿ ಆಯ್ತಿದು. ನಾನೇನಂದೆ? ನೀನಿಗೆ ನೀನೇ ಏನೇನೋ ಅಂದ್ಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ?
ಹೌದಮ್ಮ, ನಾನೇ ಎಲ್ಲ ಅಂದ್ಕೊಂಡಿದ್ದು, ತಾವೇನೂ ಒಂದೇ ಇಲ್ಲ. ಸರಿ ಬಿಡು, ಏನಾದರೂ ಆರ್ಡರ್ ಮಾಡೇ ತಿನ್ನೋಣ, ನಾನೇನು ಬಾಕ್ಸ್ ತಂದಿಲ್ಲ.
ಒಬ್ಬ ಪುಣ್ಯಕ್ಕೆ ಇವತ್ತು ಆ ನಳಪಾಕ ತಿನ್ನೋ ಭಾಗ್ಯ ಇಲ್ಲ ನನಗೆ.
ಆಯ್ತು ಆಯ್ತು ಆಯ್ತು, ಆರ್ಡರ್ ಮಾಡೇನಾದರೂ. ಆದರೂ ಸರಸ್ವತಿ ಅವ್ರು ನಂಗೊಂದು ಮಾತು ಹೇಳಿಲ್ಲ ರೀಟಾ.
ಹೌದಾ? ನಿಂಗೆ ಹೇಳೇ ಇಲ್ವಾ? ಒಂದು ಕಾಲ್ ಮಾಡಿ ಕೇಳು. ಅಲ್ಲ ಕಣೋ, ಒಂದು ಕಾಲ್ ಮಾಡಬೇಕು ತಾನೇ ಪಾಪ. ಅವರೇನೋ ಎಮರ್ಜೆನ್ಸಿ ಬ್ಯುಸಿಲಿದ್ದರು, ನೀನು ಒಂದು ಕಾಲ್ ಮಾಡಿಲ್ಲ.
ಏನೇ ರೀಟಾ, ಹಿಂಗೆ ಹೇಳ್ತಾ ಇದೆಯಾ? ನಾನು ಮಾಡಬೇಕಾ?
ಹ್ಞೂ, ಮಾಡಿ ಕೇಳು, ಏನಾಗುತ್ತೆ? ಒಂದು ಕಾಲ್ ಮಾಡಿ ಕೇಳು, ಯಾಕೆ ಬಂದಿಲ್ಲ ನೀವು ಅಂತ. ಏನೂ ಆಗಲ್ಲ, ವಿಚಾರಿಸ್ಕೋಬೇಕು ತಾನೇ ಆ ಥರ. ಏನು ಸುಭಾಷ್ ನೀನು?
ಹೌದಾ? ಸರಿ ಸರಿ, ಇವಾಗಲೇ ಮಾಡ್ತೀನಿ.
ಟೂರಿಟ್ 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 ಟೂರಿಟ್. ಏನಾಯ್ತು?
ಏನೂ ಇಲ್ಲ ರೇ, ಇನ್ನೂ ರಿಂಗ್ ಆಗ್ತೈತೆ.
ಟೂರಿಟ್ ಟೂರಿಟ್. ಹಲೋ.
ಹಲೋ, ನಾನು ಸುಭಾಷ್. ಸರಸ್ವತಿ ಅವರೇ, ಚೆನ್ನಾಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಅದು ಸಾರಿ, ನಾನು ನಿಮಗೆ ಹೇಳಲೇ ಇಲ್ಲ. ಲೀವ್ ತಗೊಬಿಟ್ಟಿದ್ದೆ. ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಹಾಗಾಗಿ ತಗೊಂಡಿದ್ದೆ. ಸ್ವಲ್ಪ ಎಮರ್ಜೆನ್ಸಿ ಇತ್ತು, ಅಡ್ಮಿಟ್ ಮಾಡಿದ್ದು. ಏನು ಅನ್ಕೋಬೇಡಿ ಸುಭಾಷ್ ಅವರೇ.
ಏ ಇಲ್ಲ ಇಲ್ಲ, ನಾನೇನು ಅಂದ್ಕೊಂಡಿಲ್ಲ. ನೀವು ತುಂಬ ದಿವಸದಿಂದ ಬಂದಿರಲಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಪಾಪ ವಿಚಾರಿಸ್ಕೊಳ್ಳೋಣ ಅಂತ ಕಾಲ್ ಮಾಡಿದೆ. ರೀಟಾ ಎಲ್ಲ ಹೇಳಿದ್ಲು, it's okay, ಏನು ಅಂದ್ಕೊಂಡಿಲ್ಲ ನಾನು. ಇವಾಗ ನಿಮ್ಮಮ್ಮ ಹೆಂಗಿದ್ದಾರೆ? ಪರವಾಗಿಲ್ವಾ? ಹುಷಾರಾಗಿದ್ದಾರಾ? ಆಫೀಸ್ಗೆ ಯಾವಾಗಿಂದ ಬರ್ತೀರಾ?
ಹಾಂ ಸುಭಾಷ್ ಅವರೇ, ಪರವಾಗಿಲ್ಲ, ಅಮ್ಮ ಚೆನ್ನಾಗಿದ್ದಾರೆ. ಏನೋ ಸ್ವಲ್ಪ ಅವ್ರಿಗೆ ಕಾಲು ನೋವಿತ್ತು, ಅದಾದಮೇಲೆ ಇನ್ನೂ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಂಗೆ ತಲೆ ಸುತ್ತ ಬಿದ್ದೋಗಿದ್ರು ಯಾಕೋ, ಲೋ BP ಆಗಿಬಿಟ್ಟಿತ್ತು. ಇವಾಗ ಹುಷಾರಾಗಿದ್ದಾರೆ. ಇವತ್ತು ಮನೆಗೆ ಕರ್ಕೊಬಂದು ನಾಳೆಯಿಂದನೇ ಆಫೀಸಿಗೆ ಬರ್ತೀನಿ ನಾನು.
ಓ ಓಕೆ ಓಕೆ, ಇವಾಗ ಪರವಾಗಿಲ್ಲ, ಹುಷಾರಾಗಿದ್ದಾರೆ ಅಂದರೆ ಓಕೆ. ನೀವು ಇನ್ನೊಂದೆರಡು ದಿವಸ ಮನೇಲಿ ರೆಸ್ಟ್ ಮಾಡಿ ಪಾಪ. ಇವತ್ತು ಹಾಸ್ಪಿಟಲಿಂದ ಬಂದಿದ್ದೀರಾ, ಇನ್ನೊಂದೆರಡು ದಿವಸ ಲೀವ್ ತೊಗೊಳ್ಳಿ, ಏನಾಗಲ್ಲ.
ಅಯ್ಯಯ್ಯೋ, ಪರವಾಗಿಲ್ಲ, ಆಲೇ 4 ದಿನ ಲೀವ್ ತೊಗೊಂಡಿದ್ದೀನಿ, ಇನ್ನೂ ತೊಗೊಳ್ಬೇಕು ಅಂದರೆ ಕಷ್ಟ ಆಗುತ್ತೆ. ಪರವಾಗಿಲ್ಲ ಬಿಡಿ, ಏನಾಗಲ್ಲ, ಬರ್ತೀನಿ. ನನಗೇನಾಗಿಲ್ಲ, ನಾನು ಹುಷಾರಾಗಿದ್ದೀನಿ. ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಅಣ್ಣ ನೋಡ್ಕೊತಾನೆ.
ಓ ಓಕೆ ಓಕೆ, ಹಂಗಾದ್ರೆ ಸರಿ. ಯಾರಾದರೂ ಒಬ್ಬರು ನೋಡ್ಕೊಳಕ್ಕಿರಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ.
ಹಾಂ ಹೌದು, ಅದಕ್ಕೆ ಅಣ್ಣ ಮನೆ ಹತ್ರನೇ ಅಲ್ವಾ ಇರ್ತಾರೆ. ಅವರು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಮನೆ ಹತ್ರನೇ ಇರ್ತಾನೆ. ಹಂಗಾಗಿ ಅಣ್ಣ ಅವ್ರ ಅಮ್ಮನ ನೋಡ್ಕೋತಾನೆ. ನನಗೇನು ಪ್ರಾಬ್ಲಮ್ ಇಲ್ಲ. ನಾಳೆಯಿಂದ ಬರ್ತೀನಿ ನಾನು. ಏನು ಅನ್ಕೋಬೇಡಿ, ಒಂದು ಫೋನ್ ಮಾಡಿನೂ ನಾನೇನು ಹೇಳಕ್ಕೆ ಹೋಗಲಿಲ್ಲ. ನಾವು ಇದೇ ಟೆನ್ಷನಲ್ಲಿದ್ದೆ.
ಹೇ, ಇರಲಿ ಇರಲಿ, ಪರವಾಗಿಲ್ಲ. ರೀಟಾ ಎಲ್ಲ ಹೇಳಿದಾರಲ್ವಾ, ಏನೂ ಪ್ರಾಬ್ಲಮ್ ಇಲ್ಲ. ಒಬ್ರಿಗಾದರೂ ಹೇಳಿ ಹೋಗಿದ್ದೀರಲ್ಲ, it's okay. ಹುಷಾರಾಗಿ ನೋಡ್ಕೊಳ್ಳಿ ನಿಮ್ಮ ತಾಯಿನ.
ಸರಿ ಸರಿ, ಆಯಿತು. ಮತ್ತೆ?
ಏನೂ ಇಲ್ಲ, ಅಷ್ಟೇ. ಇದನ್ನು ಕೇಳಬೇಕಂತಲೇ ಕಾಲ್ ಮಾಡಿದ್ದೆ, ಯಾಕೋ ಪಾಪ ಬಂದಿಲ್ವಲ್ಲ ಅಂತ. ಸರಿ ಬಿಡಿ, ಆಯಿತು, ಹೋಗಿ. ಅದೇನೋ ಕೆಲಸ ಇದೆ ಅನಿಸುತ್ತೆ. ನಾನು ಇವಾಗ ಊಟ ಮುಗಿಸ್ಕೊಂಡು ಹೋಗಬೇಕು.
ಓ ಓಕೆ ಓಕೆ, ಬಾಯ್ ಸುಭಾಷ್ ಅವರೇ.
Okay, bye bye.
ಏನಂದ್ರಪ್ಪ ಸರಸ್ವತಿಯವರು?
ಏ, ಏನಿಲ್ಲ ಕಣೆ, ಅದೇ ಅವ್ರ ಅಮ್ಮಂಗೆ ಹುಷಾರಿರ್ಲಿವಲ್ಲ, ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ನಿನಗೆ ಯಾವಾಗ ಹೇಳಿದ್ರು ರೀಟಾ? ನನಗೇನು ಹೇಳೇ ಇಲ್ಲ ಇವರು.
ಅವತ್ತು ಫಸ್ಟ್ ಅವತ್ತೇ ಹೇಳಿದ್ರು ಕಣೋ, ಲೀವ್ ತಗೋಬೇಕು ಅಂತ ಒದ್ದಾಡ್ತಾ ಇದ್ರಲ್ಲ, ಏನಾಯಿತು ಅಂತ ಕೇಳಿದೆ. ಹಾಗಾಗಿ ಈ ಥರ ಅಂತ ಹೇಳಿದ್ರಲ್ಲ, ನಾನೇ ರಾಹುಲ್ ಸರ್ ಹತ್ರ ಎಲ್ಲ ಮಾತಾಡಿ ಲೀವ್ ಕೊಡಿಸ್ದೆ.
ಓ ಓಕೆ ಓಕೆ, ನಾಳೆಯಿಂದ ಬರ್ತಾರಂತೆ.
ಆಮೇಲೆ?
ಆಮೇಲೆ ಏನೂ ಇಲ್ಲ, ಆರ್ಡರ್ ಮಾಡಿ ಏನಾದ್ರು. ಕತೆ ಕೇಳ್ಕೊಂಡು ಕೂತು ಬಿಡ್ತಾಳೆ ಹಂಗೆ.
ಅದ್ಯಾಕೋ ಹಂಗ ಆಡ್ತೀಯಾ? ಅಯ್ಯೋ ರಾಮ. ಎಕ್ಸ್ಕ್ಯೂಸ್ ಮೀ, ಇದೇನು ಸುಭಾಷ್, ಯಾರು ಕಾಣಿಸ್ತಾನೆ ಇಲ್ಲ ಆರ್ಡರ್ ಮಾಡೋಣ ಅಂದರೆ? ನಾವು ಬಂದು ಬೇರೆ ಇಲ್ಲೇ ಕೂತ್ಕೊಬಿಟ್ಟಿದ್ದೀವಿ.
ಕರಿಯ, ಅಲ್ಲೇ ಯಾರಾದರೂ ಇರ್ತಾರೆ.
Hello sir, excuse me, order ಮಾಡಬೇಕಿತ್ತು.
ಮತ್ತೆ ಇನ್ನೇನು ಬರೋ. ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗಿನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕ್ತೀನಿ. ಬಾಯ್ ಬಾಯ್.